ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹೊನ್ನಾಳಿ ಪಟ್ಟಣದ ಶ್ರೀ ದುರ್ಗಮ್ಮ ಮರಿಯಮ್ಮ ದೇವಸ್ಥಾನದ ಆವರಣದಲ್ಲಿ ನಿನ್ನೆ ರಾತ್ರಿ 7:30ರಿಂದ 12:30ರವರೆಗೆ ಯಕ್ಷಗಾನ ಪ್ರದರ್ಶನ ಅದ್ದೂರಿಯಿಂದ ಜರುಗಿತು.
ನಾನು ಮತ್ತೆ ಬರ್ತೇನೆ. ಏ, ಇಲ್ಲಿ ಬಾ ಇಲ್ಲಿ. ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವಿಚಾರ ಅತ್ಯಂತ ಗಂಭೀರವಾದದ್ದು. ಇಡೀ ರಾಜ್ಯಕ್ಕೆ ಆಪತ್ತುಂಟು, ನಮ್ಮ ರಾಜ್ಯಕ್ಕೆ. ಹಾಗಾಗಿ ಮಗನಿಗೆ ವಿಷಯ ತಿಳಿಸಲೇಬೇಕು. ಹಾಗಾಗಿ ಇನ್ನೊಮ್ಮೆ ಬರ್ತೇನೆ. ಹೊರಟೆ ಮಗ ಸಿಗ್ತೇನೆ ನಾನು.
ಬನ್ನಿ ಬನ್ನಿ ಬನ್ನಿ.
ಅಲ್ಲ, ಬರುವುದಲ್ಲ, ನಮಗೆ ಸಂಕಟ ಆಗ್ತಾ ಉಂಟ ರಾಜಕೀಯವೋ.
ಬನ್ನಿ ಮಂತ್ರಿಗಳೇ, ಇಲ್ಲಿ ಬರುವುದು ನೀವು ಅಪರೂಪವಾಗಿದೆ.
ಹಾ, ಹೌದೌದು.
ಹಾಗಾಗಿ ಒಂದು 4 ದಿವಸ ಇದ್ದು ಹೋಗಿ ಅಲ್ಲ.
4 ದಿವಸ ಅಲ್ಲ, 4 ಗಳಿಗೆ ಉಳಿದ್ರು ನಮಗದು ತೊಂದರೆ ಉಂಟು. ಮಗನಿಗೆ ವಿಷಯವನ್ನು ತಿಳಿಸಲೇಬೇಕು.
ಅಷ್ಟೇ ಅಲ್ಲ, ಮುಂದೆ ಬನ್ನಿ. ನಾನು ಹೋಗಿ ಬರ್ತೇನೆ, ನೀವು 4 ದಿವಸ ಇಲ್ಲೇ ಇರಿ.
ನನ್ನ ಮಗನಿಗೆ ವಿಷಯ ತಿಳಿಸ್ಲಿಕ್ಕೆ ನೀನು ಹೋಗ್ತೀಯ.
ಹಾ ಓ
ಏಯ್, ನನಗೆ ಯಾವ ಪ್ರಮಾಣದಲ್ಲಿ ಯಾವುದೆಲ್ಲ ಬೇಕು ಅನ್ನೋದು ಗೊತ್ತಿದ್ದದ್ದು ನಿನಗೆ.
ಹಾ ಅದು
ಈಗ ನನ್ನನ್ನು ಉಪಚರಿಸುವ ನೀನೇ ಹೋದ್ರೆ ಮತ್ತೆ ಇಲ್ಲಿಗೆ ಯಾರಿದ್ದಾರ?
ಹಾ ಹೋಗ್ಲಿಕ್ಕಿಲ್ಲ.
ಹಾಗಾಗಿ ಯಾವುದೆಲ್ಲ ಬೇಡ, ನಾನು ಮತ್ತೊಮ್ಮೆ ಬರ್ತೇನೆ.
ನಮ್ಮ ಆಳುಗಳಿದ್ದಾರೆ.
ಇದ್ದಾರಾ?
ಹೊನ್ನಾಳಿ ಪಟ್ಟಣದಲ್ಲಿ ನಡೆದ ಯಕ್ಷಗಾನ ಪ್ರದರ್ಶನ. ಹೊನ್ನಾಳಿ ಪಟ್ಟಣದ ದುರ್ಗಮ್ಮ ದೇವಸ್ಥಾನದ ಆವರಣದಲ್ಲಿ ನಿನ್ನೆ ರಾತ್ರಿ 7:30ರಿಂದ 12:30ರವರೆಗೆ ತೀರ್ಥಹಳ್ಳಿ ತಾಲೂಕಿನ ಶ್ರೀ ಕ್ಷೇತ್ರ ಅಲಸೆ ಶ್ರೀ ನಾಗೇಶ್ವರಿ ಶ್ರೀ ಸುಬ್ರಹ್ಮಣ್ಯ ಕೃಪಾಶ್ರಿತ ಯಕ್ಷಗಾನ ಮೇಳದಿಂದ ಶ್ರೀ ಚಂದ್ರಹಾಸ ಚರಿತ್ರೆಯ ಯಕ್ಷಗಾನ ಪ್ರದರ್ಶನ ಅದ್ದೂರಿಯಿಂದ ಜರುಗಿತು. ಶ್ರೀ ಕ್ಷೇತ್ರ ಅಲಸೆ ಧರ್ಮದರ್ಶಿಗಳು ಚಿದಂಬರ್ ಭಟ್, ಗೌರವ ವ್ಯವಸ್ಥಾಪಕರು ಶಿವಶಂಕರ್ ಭಟ್ ಗುಡ್ಡೇಪಾಲ್ ಇವರಿಂದ ರಂಗವೈಭವ ಸಾಕ್ಷ್ಯಾಧಾರಿತ ಕಲಾವಿದರಿಂದ ಶ್ರೀ ಚಂದ್ರಯಾನ ಚರಿತ್ರೆ ಯಕ್ಷಗಾನ ಪ್ರದರ್ಶನ ನಡೆಯಿತು. ಪ್ರದರ್ಶನದ ನಂತರ ಕಲಾವಿದರಿಗೆ ಹೃತ್ಪೂರ್ವಕ ಸನ್ಮಾನ ನಡೆಯಿತು. ಈ ಸಂದರ್ಭದಲ್ಲಿ ಹೊನ್ನಾಳಿ ತಾಲೂಕು ಹಾಲುಮತ ಸಮಾಜದ ತಾಲೂಕು ಅಧ್ಯಕ್ಷೆ ಪಂಕಜ ಅರುಣ್ ಕುಮಾರ್, ಗೊಲ್ಲರಹಳ್ಳಿ ಮಂಜುನಾಥ್, ಅರುಣ್ ಕುಮಾರ್, ರುದ್ರೇಶ್, ಸಂಜೀವ್, ಕುಶಾಲ್ ಹಾಗೂ ಪಟ್ಟಣದ ಸಾರ್ವಜನಿಕರು ಯಕ್ಷಗಾನ ವೀಕ್ಷಿಸಿ ಸಂತಸ ವ್ಯಕ್ತಪಡಿಸಿದರು. ಒಟ್ಟಾರೆ ಯಕ್ಷಗಾನ ಪ್ರದರ್ಶನವು ಕಲಾ ವೈಭವದಿಂದ ಜರುಗಿತು.
ಅದೇ ಹೇಳಲಿಲ್ಲ ನಾನು ಅವನಿಗೆ ಮದುವೆ ಸುದ್ದಿನೇ ಹೇಳಿಲ್ಲ.
ಅಲ್ಲ, ಮದುವೆ ಆಗುವ ಅವ್ರಿಗೆ ಗೊತ್ತಿಲ್ಲದೆ
ಅವನನ್ನು ಅದು ಮೇಲೆ ಕೂರಿಸಿದ್ದೇನೆ.
ಅಲ್ಲ, ಅವನು ಮೇಲಕ್ಕೆ ಹೋಗ್ಬೇಕು ಅಂತ ಕೆಳಗೆ ಹೇಳಿದ್ರೆ ಮೇಲೆ ಹೋಗ್ತಾವ.
ಕೂರಿಸಿದ್ದೇನೆ. ಮದುವೆ ಸುದ್ದಿ ಹೇಳಲೇ ಇಲ್ಲ ಅವನಿಗೆ. ಓ, ಅವ್ರಿಗೆ ಹೇಳ್ಬೇಕಲ್ವಾ?
ಮತ್ತೆ ವಿಷಯ
ಸ್ವಲ್ಪ ಅವನನ್ನು ಕೆಳಗಿಳಿಸೆ. ಹೇಗ ವಿಶ್ರಾಂತಿ ಒಳ್ಳೇದಾಗಿದೆಯಲ್ಲ?
ಸ್ವಾಮಿ, ನಮಸ್ಕಾರ.
ಹಾ.
ಇದು ಹೊಸ ಮುಖ ನಮಗೆ.
ಹೌದು, ನಮ್ಮ ಪುರೋಹಿತರು.
ಶ್ರೀ ಕಲ್ಯಾಣ ಪ್ರಾಪ್ತಿರಸ್ತು,
ಹಾ.
ಸ್ವಾಮಿ,
ಹಾ.
ಆಶೀರ್ವಾದ.
ನಿಮ್ಮ ವ್ಯವಸ್ಥೆ ಬಗ್ಗೆ ಒಂದು ಮಾತಾಡಬೇಕು.
ಏನು?
ಒಳ್ಳೆ ವ್ಯವಸ್ಥೆ ಇವತ್ತಿನ ದಿವಸ, ಒಳ್ಳೆ ಉಪಚಾರ. ನಿಮ್ಮ ನಾಡಿನ ಜನರು ಹಾಗೆ ಒಳ್ಳೆ ಜನ ಅಲ್ವಾ?
ಹಾ. ಅವರೆಲ್ಲ ಧನ್ಯರು. ಹಾ.
ಈ ಜನವನ್ನು ನೋಡಿದ ನಾವು ಧನ್ಯ ಅಂತ ಭಾವಿಸ್ತೇವೆ.
ಆಗ್ಲಿ, ಎದ್ದು ಬರ್ಬೇಕು. ಹಾ, ಇದೇ ಸೇರಿದ ಸಭೆಯ ಮಧ್ಯದಲ್ಲಿ ಅವಸರ ಅವಸರವಾಗಿ ನಿಮಗೊಂದು ಮದುವೆ, ನಿಮಗೊಂದು ಗುಂಟೆ ಕಟ್ಟಬೇಕು.
ಸ್ವಾಮಿ, ನಮಗೊಂದು ಅಭ್ಯಾಸ ಇಲ್ಲ. ಗುಟ್ಟಾಗಿ ಬರೆದದ್ದು ನೀವು ಗುಟ್ಟಾಗಿ ವಾಚಿಸಿದ್ದು, ಗುಟ್ಟಾಗಿ ಮದುವೆ ಒಂದು ಅರ್ಥ ಆಗ್ತಾ ಇಲ್ಲ ನನಗೆ.
ಮಾಡ್ಬೇಕು. ಪೌರೋಹಿತ್ರೆ, ಅವ್ರ ಸಂಶಯ ತಪ್ಪಲ್ಲ.
ಸ್ವಾಮಿ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV, ಇದು ನಿಮ್ಮ ಧ್ವನಿ.